ಕಾಳಗಿ ಪಟ್ಟಣ ಪಂಚಾಯತ್ ಸಾರ್ವತ್ರಿಕ ಚುನಾವಣೆ ನಿಮಿತ್ತ ಇಂದು ನಾಮಪತ್ರ ಸಲ್ಲಿಸಲು ಕೊನೆ ದಿನವಾಗಿರುವುದರಿಂದ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನು ಪಟ್ಟಣದಲ್ಲಿ ಬೃಹತ್ ಮೆರವಣಿಗೆ ನಡೆಸಿ ನಾಮಪತ್ರ ಸಲ್ಲಿಸಿದರು. ಕಾಳಗಿ ಪಟ್ಟಣದ ಶ್ರೀ ನೀಲಕಂಠ ಕಾಳೇಶ್ವರ ದೇವಸ್ಥಾನದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ನಡೆಸಿ ನಂತರ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ ಬಿಜೆಪಿಯ 11 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು.
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಈ ವೇಳೆಯಲ್ಲಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದರು.
ಕಾಳಗಿ ಪಟ್ಟಣ ಚುನಾವಣೆ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಇವತ್ತು ನಾವು ಕಾಳಗಿ ಪಟ್ಟಣ ಪಂಚಾಯತ್ ಮೊದಲನೇ ಚುನಾವಣೆಯಲ್ಲಿ ನಾವೆಲ್ಲ ಹಿರಿಯರು, ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ಪಕ್ಷಕ್ಕೆ ಯಾರು ಕೆಲಸ ಮಾಡಿದ್ದಾರೆ ಮತ್ತು ಯಾರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಮತ್ತು ಯಾವ ಕ್ಯಾಂಡಿಡೇಟ್ ಸೂಕ್ತ, ಯಾರು ಕೊಟ್ಟರೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ, ಅವ್ರಿಗೆಲ್ಲ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ತಗೊಂಡು ನಾವು 11 ಕ್ಯಾಂಡಿಡೇಟ್ ಫೈನಲ್ ಮಾಡಿ ಇವತ್ತು ನಾಮಿನೇಷನ್ ಸಲ್ಲಿಸಿದ್ದೀವಿ.
ಇವತ್ತು 11 ಕ್ಯಾಂಡಿಡೇಟ್ ನಾಮಪತ್ರ ಸಲ್ಲಿಸಿದ್ದಾರೆ.
11 ಕ್ಯಾಂಡಿಡೇಟ್ ನಾಮಪತ್ರ ಸಲ್ಲಿಸಿದ್ದೀವಿ. ಮತ್ತೆ ಕೆಲವರು ಪಾಪ ಅವರು ತುಂಬಾ ಅವ್ರದ್ದೇ ಅಂದ್ರೆ ಇಬ್ಬಿಬ್ರು ಇಬ್ರು ಕೆಲವರು ಅವ್ರ ಟಿಕೆಟ್ ಸ್ಯಾಕ್ರಿಫೈಸ್ ಮಾಡಿ ಅವಕಾಶನೂ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಪರಂಪರೆ. ಯಾಕಂದ್ರೆ ಇದರಲ್ಲಿ ಪಕ್ಷ ಎಲ್ಲಕ್ಕಿಂತ ದೊಡ್ಡದು. ಅದು ನಮ್ಮ ಪಾರ್ಟಿ ಸಿದ್ಧಾಂತ. ಸಿದ್ಧಾಂತದ ಪ್ರಕಾರ ಕೆಲವರು ಸೀಟು ತ್ಯಾಗ ಮಾಡಿ ಇಲ್ಲ ಸರ್ ಅವ್ರು ಕೊಡಿ ಅಂತ ಒಪ್ಕೊಂಡು ಇದ್ದಾರೆ.
ನಮ್ಮವರೇ, ನಮ್ಮ ಕಾರ್ಯಕರ್ತರು. ಅದಕ್ಕೆ ಅವ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಪಕ್ಷಕ್ಕಾಗಿ ಅವರು ಕೂಡ ಅವ್ರು ತ್ಯಾಗ ಮಾಡಿದ್ದಾರೆ. ಅದಕ್ಕೆ ನಾವು ಗೆಲ್ಲೋದು ನಮಗೆ ವಿಶ್ವಾಸ ಇದೆ. 11ರಲ್ಲಿ 11 ಗೆಲ್ತೀವಂತ ವಿಶ್ವಾಸ ಇದೆ. ಬಿಟ್ ಬೇರೆ ಏನ್ ಮತದಾರರು ಏನ್ ತೀರ್ಮಾನ ಮಾಡಿ ಅದನ್ನ ನಾವು ಬಿಟ್ಟೆ. ಅದೇ ನಮ್ಗೆ ವಿಶ್ವಾಸ ಇದೆ, 11 ಗೆಲ್ತೀವಿ.
ಈ ಸಂದರ್ಭದಲ್ಲಿ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್, ಅಮರ್ನಾಥ್ ಪಾಟೀಲ್, ಬಾಬುರಾವ್ ಚೌಹಾಣ್, ನಿತಿನ್ ಗುತ್ತೇದಾರ್, ಅಶೋಕ್ ಬಗಲಿ, ವಿಜಯಕುಮಾರ್ ಚಗಟಿ, ರಾಜ್ಕುಮಾರ್ ರಾಜಾಪುರ್, ಜಗದೀಶ್ ಪಾಟೀಲ್, ಜಗನ್ನಾಥ ತೇಲಿ, ಮಲ್ಲು ಮರಗುತಿ, ಸದ್ದಾಂ ವಜೀರ್ಗಾಂವ್, ಮಲ್ಲಿನಾಥ ಪಾಟೀಲ್ ಕೊಳಕುಂದಿ, ಸುನಿಲ್ ರಾಜಾಪುರ್, ಗೋಪಾಲರಾವ್ ಕಟ್ಟಿಮನಿ, ಪ್ರಶಾಂತ್ ಕದಂ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. Shrishail Tegaltippi, ONSPOT News, Kalagi. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburagi. Mobile number 9066906614 ಅಥವಾ 8472360239.